ಮಾಡ್ತೀವಿ. ಆ ದಾಖಲೆಗಳನ್ನೆಲ್ಲ ಪರಿಶೀಲಿಸಿ ಫೈನಲಾಗಿ ಆರ್ಗ್ಯುಮೆಂಟ್, ವಾದ ವಿವಾದ ಎಲ್ಲ ಕೇಳಿ ಜಜ್ಮೆಂಟ್ ಬರೋವರೆಗೂ ನಾವು ಏನು ಹೇಳೋಕ್ಕಾಗಲ್ಲ. ಚಾರ್ಜ್ ಶೀಟಲ್ಲೂ ಕೊಟ್ಟಿರುವಂಥದ್ದು ಸತ್ಯವಾಗಿದ್ದು ಅಂತ ಯಾವತ್ತೂ ನಾವು ಅದು ಆ ಬೇಸ್ ಮೇಲೆ ಕನ್ಕ್ಲೂಷನ್ ಮಾಡೋಕ್ಕಾಗಲ್ಲ.
ಇನ್ನು ಇವತ್ತು ಕೂಡ vijayalaxmi darshan ಅವರು ಒಂದು ಪೋಸ್ಟ್ ಅನ್ನು ಹಾಕ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನೀವು ನೋಡಿರ್ಬೋದು ಒಂದು ನೋಟಿಸ್ ಅನ್ನು. ಸೊ ಅದು ಏನು ಉಲ್ಲೇಖಿಸುತ್ತೆ, ಏನಂತ?
ಇಲ್ಲ, ಅದ್ರ ಬಗ್ಗೆ ನನಗೆ ಯಾವುದೂ ಮಾಹಿತಿ ಇಲ್ಲ. ನಿನ್ನೆ ಏನೋ ಹೋಗಿದ್ರು, ಯಾವುದೋ ಒಂದು ಲೆಟರ್ ಏನೋ ಅಭಿಮಾನಿಗಳಿಗೆ ಏನೋ ಒಂದು ಲೆಟರ್ ಮಾಡಿದ್ದು ಅಷ್ಟು ಮಾತ್ರ ನನಗೆ ಅದು ಮೀಡಿಯಾದಲ್ಲಿ ನಾನು ತಿಳ್ಕೊಂಡಿದ್ದು ಬಿಟ್ಟರೆ ನನಗೆ ಇನ್ಯಾವುದೋ ಮಾಹಿತಿಗಳು, vijayalaxmi ಅವ್ರ ಮಾಹಿತಿಗಳು ನನಗಿಲ್ಲ.
ಓಕೆ, ಇನ್ನು ನೀವು darshan ಭೇಟಿ ಮಾಡುವಂತಹ ಸಂದರ್ಭದಲ್ಲಿ ಅವರ ಜೊತೆಗಿದ್ದಂತಹ ಅಂದ್ರೆ ಏನು 13 ಜನರ 19 ಅಂತ ಹೇಳ್ತಿದ್ದಾರೆ, ಅವರ ಬಂಧನವಾಗಿದೆ. ಸೊ ಅವರನ್ನು ಮಾತನಾಡಿಸುವಂತಹ ಅವಕಾಶ ಏನಾದರೂ ಸಿಕ್ತಾ ಸರ್, ಹೇಗೆ?
ಇಲ್ಲ, ನಾವು ಇವಾಗ ರೆಪ್ರೆಸೆಂಟ್ ಮಾಡ್ತಾ ಇರೋದು darshan ಪರವಾಗಿ. ಹಂಗಾಗಿ ನಾವು ಬೇರೆಯವ್ರನ್ನ ವಿಚಾರಣೆ, ಅವ್ರನ್ನ ಬೇರೆಯವ್ರನ್ನ ಮೀಟ್ ಮಾಡಿ ನಾವು ಮಾತಾಡುವಂಥ ಸಂದರ್ಭ ನಮಗೇನು ಬಂದಿಲ್ಲ.
ಓಕೆ
ನಾವು darshan ಅವ್ರಿಗೆ ಏನು ವಕಾಲತ್ತಿಗೆ, ಸೊ darshan ಅವ್ರು ಮಾತ್ರ ಮಾತಾಡ್ಸ್ಕೊಂಡು ಬಂದಿರುವಂಥದ್ದು.
ಓಕೆ, ಸೊ ಏನಾದರೂ ಹೇಳಿದ್ರ ಅವರು ಏನು?
ಇಲ್ಲ, ಅವರು ಡಿಸೈಡ್ ಮಾಡಿದರು ಹೌದು, ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಏನಿರುತ್ತೆ, ಹೇಗಿರುತ್ತೆ, ಇವತ್ತು ರಿಮ್ಯಾಂಡ್ ಆಗಿದ್ರೆ ಏನಾಗಿರುತ್ತೆ, then judicial custody ಕೊಟ್ಟರೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಏನೇನು ಮಾಡ್ತಾ ಇದ್ದೀರಾ ಅಂತ ಅವ್ರು ಕೇಳಿದ್ರು. ನಾವು ಸಹ ಹೇಳಿದ್ವಿ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಏನೇನಿರುತ್ತೆ ಅಂತ ನಾವು ಅವ್ರಿಗೆ ತಿಳುವಳಿಕೆ ಹೇಳ್ಬಿಟ್ಟು ಬಂದಿದ್ದೀವಿ.
ಓಕೆ, ಇನ್ನು ಈ ಮಾತುಗಳು darshan ಅವರು ತಪ್ಪನ್ನ ಒಪ್ಕೊಂಡಿದ್ದಾರೆ, ಈ ಪ್ರಕರಣದಲ್ಲಿ ನೇರವಾಗಿ ನಾನೇ ಇದ್ದೆ ಅಂತ ಹೇಳಿ ಅನ್ನುವಂತಹ ಮಾಹಿತಿಗಳು ಇದೀಗ ಲಭ್ಯವಾಗಿರೋದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಸ್ವತಃ ಅವರೇ ಒಪ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಅಂತ?
ಇಲ್ಲ, ಅದು ನೀವು ಇದು ಮಾಡಿದ ಮಾಹಿತಿಗಳು ಲಭ್ಯವಾಗಿದೆ ಅಂದರೆ ಎಲ್ಲಿಂದ ಲಭ್ಯ ಆಯಿತು ಅಂತ ಬೇಕು, ಅದು ಮೋಸ್ಟ್ ಇಂಪಾರ್ಟೆಂಟ್. ಅದೇ ಮಾಹಿತಿಗಳು ಲಭ್ಯ ಆಗಿದೆ ಅಂತ ಯಾರು ಕೊಟ್ಟರು, ಎಲ್ಲಿ ಕೊಟ್ಟರು, ಓಕೆ, ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಇಲ್ದೇ ಅದು ಹೇಳೋದು ಸರಿ ಇರಲ್ಲ. ಅದೆಲ್ಲ ಏನಂತ ಒಂದು ಊಹಾಪೋಹಗಳ ಮೇಲೆ ಮೀಡಿಯಾದವರು ಹೇಳ್ತಾ ಇರ್ತಾರೆ. ಸೊ ಅಥೆಂಟಿಕೇಟ್ ಒಂದು ಡಾಕ್ಯುಮೆಂಟ್ ಇಲ್ಲದೆ ನಾವೇನು ಮಾಡೋಕ್ಕೋಗಿಲ್ಲ. ಆಮೇಲೆ in the mean time even ನಾನು ಎಷ್ಟೊಂದು ಸರಿ ನೋಡಿದ್ದು
ಹಾಗಾದ್ರೆ ಸರ್, ಈಗ ಆಗಿರುವಂತಹ ಪ್ರಕರಣ, ಈಗ ಸಿಕ್ಕಿರುವಂತಹ ಎವಿಡೆನ್ಸಸ್ ಯಾವುದು ಕೂಡ ಅಂದ್ರೆ ಇಲ್ಲಿವರೆಗೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇರುವಂತದ್ದು CCTV ಫುಟೇಜ್ಗಳೇ ಯಾವುದು ಕೂಡ ಯೂಸ್ಗೆ ಆಗೋದಿಲ್ವಾ ಹಾಗಿದ್ರೆ?
ಆಗ ಅಂತ ಹೇಳೋಕ್ಕಾಗಲ್ಲ. ಅವರು ರಿಪೋರ್ಟ್ ಸಬ್ಮಿಟ್ ಮಾಡಲಿ. ಇವಾಗ ಏನಿದೆ, ಮಹಾಜರ್ ಮಾಡಿದ್ದಾರೆ, ಎಲ್ಲ ಮೀಡಿಯಾ ಎಲ್ಲೆಲ್ಲೋ ಆಗಿ ಚಿತ್ರದುರ್ಗಕ್ಕೆ ಹೋಗಿದ್ರು, ಇಲ್ಲೆಲ್ಲ ಸ್ಪಾಟ್ ಮಹಾಜರ್ ಮಾಡಿದ್ದಾರೆ, ಅದೆಲ್ಲ ಮಾಡಿದ್ದಾರೆ. ಮಾಡಿದಂಥ ಮಾತ್ರಕ್ಕೆ ನಾವು ಇದ್ದೀವಿ ಅಂತ ಎಲ್ಲಿ ಉಲ್ಲೇಖ ಏನು ಆಗಿಲ್ಲ. ಅದು ನಮಗೆ ಹೌದು ಇವ್ರು ಇದ್ದಾರೆ ಅಂತ ಗೊತ್ತಾಗೋದು ಯಾವಾಗ, ನಮಗಾಗಲಿ ನಿಮಗಾಗಲಿ ಜುಡಿಷಿಯರಿಗಾಗಲಿ ಗೊತ್ತಾಗೋದು ಯಾವಾಗ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ ಮೇಲೇ ನಮ್ಗೆ ಗೊತ್ತಾಗೋದು. ಪ್ರೈಮ್ ಆಫೀಸ್ ಇವಾಗ ಏನಿದೆ, FIR ಹಾಕಿದ್ದಾರೆ ರಿಮ್ಯಾಂಡ್ ಅಪ್ಲಿಕೇಶನ್ಸಲ್ಲಿ ವೈ they want investigation ಪರ್ಪಸ್ಗೆ ಯಾಕೆ ಬೇಕು ಅನ್ನೋದು ಮಾತ್ರ ಉಲ್ಲೇಖ ಆಗಿದೆ ಬಿಟ್ಟರೆ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅನ್ನೋದಕ್ಕೆ ಎಲ್ಲೂ ಉಲ್ಲೇಖಗಳು ಇರೋದಿಲ್ಲ. ಅವರು let them produce the document, let them produce the investigation completion investigation ಮಾಡಲಿ, ಇವರು ರಿಪೋರ್ಟು ಸಬ್ಮಿಟ್ ಮಾಡಲಿ, then only we can sell something.
Okay, so bail ಈಗ ಎಷ್ಟು ದಿನ ಆಗ್ಬೋದು?
ಇಲ್ಲ, ಬೇಲ್ ನೋಡೋಣ, ಇವತ್ತು ಫ್ಯೂಚರ್ ಕೋರ್ಸಲ್ಲಿ ಇದು ಡಿಸೈಡ್ ಮಾಡ್ತೀವಿ, ಏನಾಗುತ್ತೆ ನೋಡ್ಬಿಟ್ಟು ಡಿಸೈಡ್ ಮಾಡಿ within few days will file the bail application ಹಾಕ್ತೀವಿ. ಬೇಲ್ ಅಪ್ಲಿಕೇಶನ್ ಎಲ್ಲ ಆಬ್ವಿಯಸ್ಲಿ ನಾವು ಹಾಕಿದಂಥ ಸಂದರ್ಭದಲ್ಲಿ ಅವರೂ ಅಬ್ಜೆಕ್ಷನ್ಸ್ ಹಾಕ್ತಾರೆ, ಪ್ರಾಸಿಕ್ಯೂಟರ್ ವಾದ ಇರ್ತದೆ, ನಮ್ಮದು ವಾದ ಇರ್ತದೆ, ವಾದ ವಿವಾದ ಎಲ್ಲ ಕೇಳಿ it will take some time.
Okay sir, ಈಗ darshan ಅವರ ಮೇಲೆ ಸಾಕಷ್ಟು ಪ್ರಕರಣಗಳು ಈ ಹಿಂದೆ ಕೂಡ 2011ರಿಂದಲೂ ಕೂಡ ಇತ್ತು. ಸೊ ಹಳೆಯ ಕೇಸ್ ಈಗ ಮುನ್ನೆಲೆಗೆ ಬಂದಿರುವಂಥದ್ದು ಅಂತ ಹೇಳಿದ್ರೆ ಅದು ಅವರ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರ ನಾಪತ್ತೆಯ ಕೇಸು. ಸೊ ಅದು ಏನಾದರೂ ಮತ್ತೆ ರಿಓಪನ್ ಆಗುತ್ತಾ? SIT ಈ ವಿಚಾರವಾಗಿ ಕೇಳುತ್ತಾ? ಯಾಕಂತ ಹೇಳಿದ್ರೆ ನಿನ್ನೆ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಕೂಡ ಇದರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು. SIT ಏನಾದರೂ ಕೇಳಿದ್ರೆ ಅದರ ಬಗ್ಗೆ ಮಾತನಾಡಿ ಯಾಕೆ ಬೇಕು ಅಂತ ಹೇಳಿ ನಾವು ಮುಂದಿನ ತೀರ್ಮಾನವನ್ನ ಕೈಗೊಳ್ತೇವೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣ darshan ಅವರಿಗೆ ಸಂಪೂರ್ಣವಾಗಿ ಕಂಟಕವಾಗ್ಬಿಡುತ್ತಾ ಅಂತ ಹೇಳಿ ಏನ್ ಹೇಳ್ತೀರಿ?
ಇಲ್ಲ, ಈ ವಿಷಯದಲ್ಲಿ darshan ಅವರ ಮೊದಲಿಂದನೂ ಅದು ಹೇಳ್ಕೊಂಡು ಯಾವಾಗಲೂ ಒಂದ್ಸರಿ ಇಶ್ಯೂ ಆದಂಥ ಸಂದರ್ಭದಲ್ಲಿ ಈವನ್ ಅದು ವಿಚಾರಣೆ ಮಾಡಿದಾಗಲೂ ಅವ್ರು ಹೇಳಿದ್ದು ನಮ್ಮದು ಇದಕ್ಕೂ ಯಾವುದೇ ಪಾತ್ರಗಳಿಲ್ಲ, ಅವನು ಏನಾಗಿದ್ದರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು ಬಿಟ್ಟರೆ ಇನ್ಯಾವುದೋ ವಿಷಯಗಳು ಇಲ್ಲ. ಆಮೇಲೆ ನಿನ್ನೆ ನಾನು ರಿಪೋರ್ಟ್ ನೋಡೋಂಥ ಸಂದರ್ಭದಲ್ಲಿ ಈವನ್ ಯಾವುದೋ ಸಮ್ ಮೀಡಿಯಾ ಸಹ DCP ಯಾರೋ ಹೇಳುವಂಥ ಸಂದರ್ಭದಲ್ಲಿ ಅವರೆಲ್ಲ ಗೋವಾದಲ್ಲಿದ್ದಾರೆ ಅಂತಲೂ ಕೇಳಲ್ಪಟ್ಟೆ. ಅವ್ರು ಜೀವಂತವಾಗಿದ್ದಲ್ಲಿ ಅದು ಪ್ರಮೇಯನೇ ಬರೋದಿಲ್ಲಲ್ಲ, ಪ್ರಮೇಯ ಬರೋದಿಲ್ಲ. ಆ ಥರ ಇನ್ವೆಸ್ಟಿಗೇಷನ್ ಮಾಡುವಂಥ ಪ್ರಮೇಯನೂ ಬರಲೇ ಏನಿಲ್ಲ. When is alive.
ಇನ್ನು ಸಾಕಷ್ಟು ಪ್ರಕರಣಗಳು darshan ಮೇಲೆ, ಅವರ ಈ ಹಿಂದೆ ಅವ್ರದ್ದು ನೋಡ್ತಾ ಬರೋದಾದ್ರೆ ಅವರ ಪತ್ನಿ ಮೇಲೆ ಹಲ್ಲೆ ಮಾಡಿದಂಥದ್ದು, ಸೊ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು, ಇದೀಗ ಮೊನ್ನೆ ಅಷ್ಟೇ ಜಟ್ಲಾಗಲ್ಲಿ ಕೇಸು, ಸೊ ಇದೆಲ್ಲ ಎಷ್ಟು ಮಾರಕವಾಗಬಹುದು ಈ ಒಂದು ಪ್ರಕರಣ?
ಇಲ್ಲ, ಅದು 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 ಏನಂದರೆ ಅದು ಒಂದೇನೋ ಅಲ್ಲಿ ನಡೀತೀವಿ ಇವಾಗ ಅದು ಬಂದು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಒಂದು ಸ್ವಲ್ಪ ಏನೋ ಅದು ತಕರಾರಾಗಿತ್ತು, ಅದು ಡಿಸ್ಪ್ಯೂಟ್ ಆಗಿದೆ. ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧಗಳಿಲ್ಲಿ ಯಾವುದೂ ಎಫೆಕ್ಟ್ ಆಗಲ್ಲ.
ಓಕೆ ಸರ್, ಇನ್ನು ಈ ಒಂದು ಪ್ರಕರಣದಲ್ಲಿ ಚಿಕ್ಕಣ್ಣ ಅವರ ವಿಚಾರಣೆ ಕೂಡ ನಡೀತು. ಸೊ ಚಿಕ್ಕಣ್ಣ ಅವ್ರು ಏನಾದರೂ ನಿಮಗೆ ಮಾತಾಡ್ಸಿದ್ರ ಅಥವಾ ಏನಾದರೂ ಹೇಳಿದ್ರ ಸರ್? ಏನೇನು ಪ್ರಶ್ನೆ?
ಇಲ್ಲ, ಚಿಕ್ಕಣ್ಣ ಅವರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಇನ್ನು ಪೊಲೀಸವರು ನಿನ್ನೆ ಕರೆದಿದ್ದಂಥ ಸಂದರ್ಭದಲ್ಲಿ ಏನು ಕೊನೆಯ ಸಂದರ್ಭದಲ್ಲಿ ಅವ್ರು ಇದ್ದರು ಅಂತ ಏನು ನಾನು ನೋಡಿದ್ದೆ, ಅಷ್ಟು ತಿಳ್ಕೊಂಡಿದ್ದು ಬಿಟ್ಟರೆ ನನಗೆ ಇನ್ನೇನು ಅವರ ಬಗ್ಗೆ ಪರ್ಸ್ನಲ್ಲಾಗಿ ನಾನು ಯಾವ್ದು ಮೀಟ್ ಮಾಡಿ ಅವ್ರನ್ನ ಇದು ಮಾಡಿಲ್ಲ. ಫ್ಯೂಚರ್ ಕೋರ್ಸ್ ಆಫ್ ಡೆಫಿನೆಟ್ಲಿ ಇವತ್ತು ಏನಾಗುತ್ತೆ ನೋಡೋಣ. ಡೆಫಿನೆಟ್ಲಿ ಏನಾಗಿದೆ ನಾಳೆಯಿಂದ ಅವ್ರನ್ನ ಏನಾಯಿತು ಎಕ್ಸಾಕ್ಟಾಗಿ ಡೆಫಿನೆಟ್ಲಿ ನಾವು ಎಲ್ಲನೂ ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತೀವಿ.